ನೋಡಿ, ಇವತ್ತು ಎಸ್ ಐ ಟಿ ತನಿಖೆಯ ಎಂಟನೇ ದಿನ ಉತ್ಖನನ ಕಾರ್ಯ ಮುಂದುವರಿತಾ ಇದೆ. ಇವತ್ತು ಹದಿಮೂರನೇ ಪಾಯಿಂಟಲ್ಲಿ ಉತ್ಖನನವನ್ನ ಮಾಡುವವರಿದ್ದಾರೆ. ಹದಿಮೂರನೇ ಪಾಯಿಂಟಿನ ಸುತ್ತ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ರಸ್ತೆಯ ಸಮೀಪದಲ್ಲೇ ಇರುವಂಥದ್ದು, ಅಲ್ಲೇ ಮನೆಗಳಿವೆ. ಆದರೆ ಭೀಮಾ ತುಂಬ ಕಾನ್ಫಿಡೆಂಟ್ ಆಗಿದ್ದಾನೆ ಹದಿಮೂರನೇ ಪಾಯಿಂಟ್ ಬಗ್ಗೆ. Is very much confident. ಆತ ಅಷ್ಟೇ ಅಲ್ಲ, ಎಸ್ ಐ ಟಿ ಅಧಿಕಾರಿಗಳಿಗೂ ಒಂದಷ್ಟು ಮಾಹಿತಿ ಸಿಕ್ಕಿದೆ ಆ ಪಾಯಿಂಟ್ನ ಬಗ್ಗೆ. ಭೀಮನ ಕಾನ್ಫಿಡೆನ್ಸ್ ಹಾಗೂ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿರುವಂಥ ಮಾಹಿತಿ, ಇದಕ್ಕೇನಾದರೂ ಲಿಂಕ್ ಇದೆಯಾ, ಸಿಂಕ್ ಆಗ್ತಾ ಇದೆಯಾ? Number one. Number two, ಮತ್ತು ಹದಿನೇಳು ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿದೆ. ಎಲ್ಲಿ, ಅದರ ಉತ್ಖನನ ಕಾರ್ಯ ಹೇಗೆ ಇವತ್ತೇ ಮುಂದುವರಿಯುತ್ತಾ, ಇವತ್ತೇ ಶುರು ಆಗುತ್ತಾ? ಕಲ್ಲೇರಿ ಅಲ್ಲಿ ಅಪ್ರಾಪ್ತ ಬಾಲಕಿಯನ್ನ ಬ್ಯಾಗ್ ಸಹಿತ ಹೂತಾಕಿದ್ದು, ಅದು ಯಾವಾಗ ಉತ್ಖನನ? ಹಾಗೂ ಇನ್ನಷ್ಟು ದೂರುಗಳು ದಾಖಲಾಗಿದೆಯಲ್ಲ, ಕಿಡ್ನಾಪ್ ಪ್ರಕರಣ ಸೇರಿದಂತೆ ಹಲವು ದೂರುಗಳು, ಅದನ್ನ ಎಸ್ ಐ ಟಿ ತನಿಖೆಗೆ ತೆಗೆದುಕೊಂಡಿದೆಯಾ ಇಲ್ವಾ? ಏನೆಲ್ಲ ಆಗಲಿದೆ ಇವತ್ತು ಉತ್ಖನನದ ಎಂಟನೇ ದಿನ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಂಟನೇ ದಿನದ ಉತ್ಖನನದ ಸಂದರ್ಭದಲ್ಲಿ ಈಗಾಗಲೇ ಸಾಕಷ್ಟು ಸಾಕ್ಷ್ಯಗಳು ಲಭ್ಯ ಆಗಿರೋದ್ರಿಂದ ಇಲ್ಲೂ ಕೂಡ ಹನ್ನೊಂದು ಹನ್ನೆರಡನೇ ಪಾಯಿಂಟಲ್ಲಿ ಏನು ಸಿಗಲಿಲ್ಲ ಅಂದ ಕೂಡಲೇ ಸಹಜವಾಗಿ ಹಲವರು ಏನು ಹದಿಮೂರನೇ ಪಾಯಿಂಟಲ್ಲಿ ಸಿಗುತ್ತೆ ಅಂತಲೇ ಹೇಗೆ ನಂಬೋದು ಅಂತ ಭಾವಿಸಿರಬಹುದು. ಆದರೆ Bheema is very much confident. ಹದಿಮೂರನೇ ಪಾಯಿಂಟಲ್ಲಾದರೂ ಸಿಕ್ಕೇ ಸಿಗುತ್ತೆ, ಯಾವುದೇ ಅನುಮಾನ ಬೇಡ. ಅದು ನಾನು ಗುರುತು ಮಾಡಿಕೊಂಡಿರುವಂಥ ಪಾಯಿಂಟ್, ರಸ್ತೆಯ ಬಗೆ ಬದಿಯಲ್ಲೇ ಹಾಗೂ ಹಲವು ಮನೆಗಳ ಸಮೀಪದಲ್ಲೇ ಅಂತ ಆತ ಹೇಳಿದ್ದಾನೆ. ಈ ಪಾಯಿಂಟ್ ಬಗ್ಗೆ I am very much confident ಅಂತ ಹೇಳಿದ್ದಾನೆ. ಹಾಗೆ ನೋಡಿ, ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ಮತ್ತು ಇನ್ನೂ ಹದಿನೇಳು ಪಾಯಿಂಟ್ ಈಗಾಗಲೇ ಗುರುತು ಮಾಡಿದ್ದಾರೆ, ಅದೆಲ್ಲಿ ಅಂತ ಕೂಡ ನಾನು ಹೇಳ್ತೀನಿ. ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿರುವಂಥ ಮಾಹಿತಿ ಏನಂದರೆ, ಅವರು ಹದಿಮೂರನೇ ಪಾಯಿಂಟನ್ನ ಬಹಳ ಅಂದರೆ ಎಷ್ಟರ ಮಟ್ಟಿಗೆ ಅದನ್ನು ಅವರು ಸೂಪರ್ವೈಸ್ ಮಾಡಬಹುದು ಅಷ್ಟು ಮಾಡಿದರು, ಹಗಲು ರಾತ್ರಿ. ಹಾಗೂ ಅಲ್ಲಿ ಒಂದು ತಂಡವನ್ನು ಬಿಟ್ಟಿದ್ರು. ಅದಷ್ಟೇ ಅಲ್ಲ, ಮಫ್ತಿಯಲ್ಲಿ ಒಂದು ತಂಡ ಕಾರ್ಯನಿರ್ವಹಿಸ್ತಾ ಇತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್. ಆ ತಂಡಕ್ಕೂ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ. ಆ ಪಾಯಿಂಟ್ ಬಗ್ಗೆ ಬಹಳಷ್ಟು ಜನ ಕಣ್ಣಿಟ್ಟಿದ್ದಾರೆ. ಕೆಲವು ನಿಗೂಢ ವ್ಯಕ್ತಿಗಳು ಅಲ್ಲಿ ಬಂದು ಸಂಚರಿಸಿ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳನ್ನ ಕೂಡ ಕೆಲವರು ಕಲೆ ಹಾಕಿರೋದಾಗಿ ಮೂಲಗಳು ತಿಳಿಸ್ತಾ ಇವೆ. ಇದು ಹದಿಮೂರನೇ ಪಾಯಿಂಟಿನ ಕತೆ. ಆದರೆ ಇನ್ನು ಹದಿನೇಳು ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿದೆ. ಬಹುತೇಕ ಪಾಯಿಂಟ್ಗಳು ಬಂಗ್ಲೆ ಗುಡ್ಡದಲ್ಲಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನೋಡಿ, ಅಲ್ಲಿ ಮೊನ್ನೆ ಹೋದಾಗ ಸಾಕಷ್ಟು ಅಸ್ಥಿಪಂಜರ ಸಿಕ್ಕಿತ್ತು, ನೂರ ನಲವತ್ತಕ್ಕೂ ಹೆಚ್ಚು ಮೂಳೆಗಳು ಸಿಕ್ಕಿತ್ತು. ಆಗಲೇ ಭೀಮಾ ಅಲ್ಲಿ ಸುಮಾರು ಹದಿನೇಳು ಪಾಯಿಂಟ್ಗಳನ್ನ ಗುರುತು ಮಾಡಿದ್ದ. ಹಾಗೂ ಆ ಹದಿನೇಳು ಪಾಯಿಂಟ್ಗಳಲ್ಲೂ ಕೂಡ ಉತ್ಖನನ ಕಾರ್ಯ ಆಗುವಂಥದ್ದಿದೆ. ಇವತ್ತು ಹದಿಮೂರನೇ ಪಾಯಿಂಟ್ ಮುಗಿತಾ ಇದ್ದಾಗೆ ಆ ಹದಿನೇಳು ಪಾಯಿಂಟ್ಗಳ ಕಡೆ ಹೋಗುವ ಸಾಧ್ಯತೆ ಇದೆ. ಕಲ್ಲೇರಿಯನ್ನ ಈಗಲೇ ಪ್ರಯಾರಿಟಿಯಾಗಿ ತೆಗೆದುಕೊಂಡಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಕಲ್ಲೇರಿಯಲ್ಲಿ ಒಬ್ಬಾಕೆ ಅಪ್ರಾಪ್ತೆ ಬಾಲಕಿಯನ್ನ ವಿದ್ಯಾರ್ಥಿನಿಯನ್ನ ಬ್ಯಾಗಿನ ಸಹಿತ ಅಲ್ಲಿ ಹೂತು ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಇನ್ನೂ ಕೂಡ ಅವರು ಪಾಯಿಂಟ್ ಮಾಡಿಲ್ಲ, ಅದನ್ನು ಇನ್ನೂ ಕೂಡ ಉತ್ಖನನಕ್ಕೆ ತೆಗೆದುಕೊಂಡಿಲ್ಲ. ಈವನ್ ಸ್ಟೆಲ್ಲಾ ವರ್ಗೀಸ್ ಅವರು, ಎ ಸಿ ಅವರು ಕೂಡ ಹೇಳಿದರು, ಇನ್ನೂ ಎಸ್ ಐ ಟಿ ಅದರ ಬಗ್ಗೆ ಪ್ರಪೋಸಲ್ ಕೊಟ್ಟಿಲ್ಲ, ಆನಂತರ ಅದನ್ನು ಪರಿಶೀಲಿಸ್ತೇವೆ ಅಂತೇಳಿ. ಬಹುಶಃ ಈ ಹದಿನೇಳು ಪಾಯಿಂಟ್ಗಳನ್ನ ಮುಗಿಸಿ ಕಲ್ಲೇರಿಗೆ ಹೋಗ್ಬೋದು. ಇವತ್ತಿನ ಪ್ರಯಾರಿಟಿ ಹದಿಮೂರನೇ ಪಾಯಿಂಟ್. ಆ ಹದಿಮೂರನೇ ಪಾಯಿಂಟಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಅದನ್ನು ಆಧರಿಸಿ ಅವರು ನೆಕ್ಸ್ಟ್ ಪಾಯಿಂಟಿಗೆ ಹೋಗ್ತಾರೆ. ಉಳಿದ ಹದಿನೇಳು ಪಾಯಿಂಟ್ಗಳಿಗೆ ಹೋಗ್ತಾರೆ. ಬಹುತೇಕ ಪಾಯಿಂಟ್ಗಳು ಬಂಗ್ಲೆ ಗುಡ್ಡದ ಮೇಲಿದೆ ನೋಡಿ, ಅದು ಹರಸಾಹಸ, ಅಷ್ಟು ಸುಲಭ ಇಲ್ಲ. ಅಲ್ಲಿ ಹೋಗಿ ಅಲ್ಲಿ ಉತ್ಖನನ ಕಾರ್ಯ ಮಾಡುವಂಥದ್ದು ಎಸ್ ಐ ಟಿಗೂ ಒಂದು ಚಾಲೆಂಜಿಂಗ್, ಅದು ಸವಾಲೇ ಸರಿ. ಸುಮಾರು ಐವತ್ತಕ್ಕೂ ಹೆಚ್ಚು ಜನರ ತಂಡ ಹೋಗಬೇಕು. ಅಲ್ಲೇನಾದರೂ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದ್ದೇ ಆದರೆ ಉಪ್ಪನ್ನು ತರಿಸ್ಕೋಬೇಕು, ಪ್ರಿಸರ್ವ್ ಮಾಡಬೇಕು, ಕ್ರೈಮ್ ಸೀನ್ನ ಅಲ್ಲಿ ಪ್ರಿಸರ್ವ್ ಮಾಡಬೇಕು, ಕ್ರೈಮ್ ಸೀನ್ನ ರೀಕ್ರಿಯೇಟ್ ಮಾಡಬೇಕು, ಡಯಾಗ್ರಾಮ್ಸ್ ಮಾಡಬೇಕು, ಪ್ರತಿಯೊಂದನ್ನು ಚಿತ್ರೀಕರಣ ಮಾಡಬೇಕು, ಅಲ್ಲಿಂದ ಹೊತ್ತು ತರಬೇಕು. ಭಾಳ ಸವಾಲಿದೆ. ಎಲ್ಲ ಅಧಿಕಾರಿಗಳು ಅಲ್ಲಿರಬೇಕು, ಎಫ್ ಎಸ್ ಎಲ್ ತಜ್ಞರು ಕೂಡ ಇರಬೇಕು, ಅರಣ್ಯಾಧಿಕಾರಿಗಳಿರಬೇಕು, ಕಂದಾಯ ಅಧಿಕಾರಿಗಳಿರಬೇಕು, ಎ ಸಿ ಇರಬೇಕು, ಪ್ರತಿಯೊಬ್ಬರು ಇರಬೇಕಾಗುತ್ತೆ. ಎಸ್ ಐ ಟಿ ಅಧಿಕಾರಿಗಳಂತೂ ಮೊದಲೇ ಇರ್ತಾರೆ. ಹೀಗಾಗಿ ಸವಾಲಿನ ಕೆಲಸವೇ ಸರಿ. ಈವನ್ ಸೋಕೋ ಟೀಮ್ ಇವರೆಲ್ಲರೂ ಕೂಡ ಅಲ್ಲಿ ಇರಲೇಬೇಕಾಗುತ್ತೆ. ಹೀಗಾಗಿ ಅದು ಸವಾಲಿನ ಕೆಲಸವಾಗಿ ಪರಿಣಮಿಸ್ತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದರೆ ಸಹಜವಾಗಿ ಬಂಗ್ಲೆ ಗುಡ್ಡದ ಮೇಲೆ ಉತ್ಖನನ ಕಾರ್ಯವನ್ನು ಆರಂಭಿಸಿದ್ದೇ ಆದರೆ ಆಗ ಅಲ್ಲಿ ಹೆಚ್ಚು ಸಾಕ್ಷ್ಯಗಳು ಸಿಗುವಂಥ ಸಾಧ್ಯತೆ ಇದೆ. ಅದೇ ರೀತಿ ಹೆಚ್ಚು ಸವಾಲು ಕೂಡ ಎದುರಾಗುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥ ಮಾಹಿತಿ ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಇದರ ಜೊತೆಗೆ ಈಗ ಸಹಾಯವಾಣಿ ಮೂಲಕ ಹಲವು ದೂರುಗಳು ದಾಖಲಾಗಿದೆ. ಅದನ್ನು ಕೂಡ ಒಂದು ಸಪರೇಟ್ ಟೀಮ್ ಮಾಡಿ ಅದರ ತನಿಖೆಗೂ ಕೂಡ ಈಗ ಬೇಕಾದಂಥ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಒಬ್ಬಾಕೆ ಹುಡುಗಿಯನ್ನ ಕಿಡ್ನಾಪ್ ಮಾಡಿದ್ದನ್ನು ಕಣ್ಣಾರೆ ನೋಡಿದ್ದೇವೆ ಅಂತ ಹೇಳಿದ್ರಲ್ಲ, ಆ ಕೇಸು, ಹಾಗೆ ಜಯಂತ್ ಅವರು ಬಂದು ಕೊಟ್ಟಂಥ ಪ್ರಕರಣ, ಇವೆಲ್ಲವನ್ನು ಕೂಡ ಪ್ರತ್ಯೇಕವಾಗಿ ತನಿಖೆ ಮಾಡಲಿಕ್ಕೆ ಎಸ್ ಐ ಟಿಯೇ ಹೆಚ್ಚುವರಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಕೊಂಡು ತನಿಖೆಗೆ ಆರಂಭ ಮಾಡಲಿಕ್ಕೆ ಬೇಕಾದಂಥ ಸಿದ್ಧತೆ ಅಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು. ಬಹುಶಃ ಇವತ್ತು ಹದಿಮೂರನೇ ಪಾಯಿಂಟಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಅದು ಒಂದು ಹಂತ. ಇಲ್ಲಿಯವರೆಗಿನ ಎಲ್ಲ ಏನೆಲ್ಲ ಸಿಕ್ಕಿದೆ ಅವಶೇಷಗಳು, ಅಸ್ಥಿಪಂಜರ, ಮೂಳೆಗಳು ಅವೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿ ಅದನ್ನು ಒಂದು ಹಂತದ ತನಿಖೆ ಅಂತ ಹೇಳಿ ನಂತರ ಇನ್ನುಳಿದ ಹದಿನೇಳು ಪಾಯಿಂಟ್ಗಳನ್ನ ಎರಡನೇ ಹಂತದ ತನಿಖೆ ಅಂತ ಮಾಡ್ತಾರೆ. ಈ ರಿಪೋರ್ಟೇ ಸಪ್ರೇಟಾಗಿ ಬರುತ್ತೆ, ಆ ರಿಪೋರ್ಟ್ ಸಪ್ರೇಟ್ ಆಗುತ್ತೆ. ಅಂದರೆ ಹಂತ ಹಂತವಾಗಿ ಹೋಗ್ತಾರೆ, ಅವೆಲ್ಲವನ್ನು ಕ್ಲಬ್ ಮಾಡ್ತಾರೆ ಕೊನೆಗೆ. ಆದರೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಬಾರ್ದು ಮತ್ತು ಒಂದೊಂದು ಹಂತದ್ದು ಕೂಡ ಮಾಹಿತಿಗಳು ಸ್ಪಷ್ಟವಾಗಿರಬೇಕು ಅನ್ನುವ ಕಾರಣಕ್ಕಾಗಿ ಈ ರೀತಿಯ ಒಂದು ಪ್ರೊಸೀಜರ್ನ ಎಸ್ ಐ ಟಿ ಅನುಸರಿಸ್ತಾ ಇದೆ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಭೀಮಾ ನಿರೀಕ್ಷೆ ಮಾಡಿದ ಹಾಗೆ ಅಸ್ಥಿಪಂಜರ, ಅವಶೇಷ, ಮೂಳೆಗಳು ಸಿಗಬಹುದು ಅಥವಾ ಹನ್ನೊಂದು ಹನ್ನೆರಡನೇ ಪಾಯಿಂಟ್ನಲ್ಲಿ ಏನೂ ಸಿಗಲಿಲ್ಲ ಹನ್ನೊಂದು ಹನ್ನೆರಡರಲ್ಲಿ, ಇಲ್ಲೂ ಕೂಡ ಅದೇ ರೀತಿ ಹೆಚ್ಚು ನಿರೀಕ್ಷೆ ಇಟ್ಕೊಳ್ಳೋ ಹಾಗಿಲ್ಲ ಅಂತೀರಾ? ಹಾಗೆ ಇದಾದ ನಂತರ ಕಲ್ಲೇರಿಗೆ ಹೋಗಬೇಕಾ ಅಥವಾ ಬಂಗ್ಲೆ ಗುಡ್ಡದ ಮೇಲಿನ ಹದಿನೇಳು ಪಾಯಿಂಟ್ಗಳಿಗೆ ಹೋಗಬೇಕಾ? ಮೊನ್ನೆ ಸಿಕ್ಕಾಗೆ ಬಂಗ್ಲೆ ಗುಡ್ಡದಲ್ಲಿ ಹೆಚ್ಚಿನ ಅಸ್ಥಿಪಂಜರ, ಅವಶೇಷಗಳು, ಮೂಳೆ ಸಿಗ್ಬಹುದು ಅಂತ ಭಾವಿಸ್ತೀರಾ? ಹೆಚ್ಚಿನ ಸಾಕ್ಷ್ಯ ಸಿಗ್ಬಹುದು ಅಂತ ಭಾವಿಸ್ತೀರಾ?
ಎಸ್ ಐ ಟಿ ಇನ್ನೂ ಹೆಚ್ಚಿನದಾಗಿ ಬರ್ತಾ ಇರುವಂಥ ಸಹಾಯವಾಣಿಯ ಮೂಲಕ ಬರ್ತಾ ಇರುವಂಥ ಪ್ರಕರಣಗಳನ್ನ ಕೂಡಲೇ ತನಿಖೆಗೆ ತೆಗೆದುಕೊಳ್ಬೇಕೋ ಬೇಡವೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.